ಜೈ ಶ್ರೀಕೃಷ್ಣ. ಸಮಗ್ರ ಭಾಗವತ ಮಹಾಪುರಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ನನ್ನ ಹೆಸರು ಸ್ವರ್ಣ ಭಾರತಿ ಕಲ್ಲೂರು.
ನಾ ಜೋರಾಗಿ ಅಂತ ಹೇಳಿದೆ.
ನನ್ನ ಹೆಸರು ಕಲ್ಲೂರು ಸ್ವರ್ಣ ಭಾರತಿ.
ಸ್ವರ್ಣ ಭಾರತಿ, ಎರಡೆರಡು ಹೆಸರು, ಸ್ವರ್ಣ ಸ್ವರ್ಣ ಮತ್ತು ಭಾರತಿ.
ಸ್ವರ್ಣ ಭಾರತಿ. ಭಾರತಿ.
ಈಗ ತಾವು ಫಸ್ಟ್ ಟೈಮ್ ಇದರಲ್ಲಿ ಭಾಗವಹಿಸ್ತಾ ಇದ್ದೀರಿ ಅನ್ಸುತ್ತಲ್ವಾ?
ಹೌದು, ಫಸ್ಟ್ ಟೈಮ್.
ತಾವು ತಮ್ಮ ಒಂದು ಯಾವ ರೀತಿಯಿಂದ ತಮ್ಮ ತೊಡಕೊಂಡಿದ್ದೀರಿ ಇದರಲ್ಲಿ?
ಇಲ್ಲಿ ಆರ್ ಆರ್ ನಗರ್ ಬಂದಾಗ ನಿಮ್ಮ ಪರಿಚಯವಾಯಿತು.
ಹಾಂ ಹಾಂ,
ಆಗ ಅಧಿಕ ಮಾಸದಲ್ಲಿ ನಿಮ್ಮಿಂದ ನಮಗೆ ಆವಾಗಿಂದ ಶುರುವಾಯಿತು.
ಆವಾಗಿನಿಂದ ಶುರು ಆಯ್ತಲ್ವಾ ನಮ್ಮ ಯಾತ್ರೆ? ಆವಾಗಿನಿಂದ ಶುರು ಆಯಿತು.
ಶುರುವಾಯಿತು.
ಓಕೆ ಓಕೆ, ತುಂಬ ಸಂತೋಷ. ಹಾಂ, ಈಗ ನಾನು ಭಾಗವತದಲ್ಲಿ ಪ್ರಶ್ನೆಗಳನ್ನು ತಮಗೆ ಕೇಳ್ತೀನಿ. ವೇದಾಧಿಕಾರವಿಲ್ಲದ ಅಲ್ಪಮತಿಗಳಲ್ಲಿ ಕರುಣೆಯಿಂದಾಗಿ ಶ್ರೀ ವೇದವ್ಯಾಸರು ಪಂಚಮ ವೇದವೆಂದು ಕರೆಯಲ್ಪಡುವ ಯಾವ ಬೃಹತ್ ಗ್ರಂಥವನ್ನು ರಚಿಸಿದರು? ಪ್ರಶ್ನೆ ದೊಡ್ಡದಿದೆ, ಇನ್ನೊಂದ್ಸಲ ಕೇಳ್ತೀನಿ. ವೇದಾಧಿಕಾರವಿಲ್ಲದ ಅಲ್ಪಮತಿಗಳಲ್ಲಿ ಕರುಣೆಯಿಂದಾಗಿ ಶ್ರೀ ವೇದವ್ಯಾಸರು ಪಂಚಮ ವೇದವೆಂದು ಕರೆಯಲ್ಪಡುವ ಯಾವ ಬೃಹತ್ ಗ್ರಂಥವನ್ನು ರಚಿಸಿದರು?
ಮಹಾಭಾರತ ಅನ್ನೋ ಬೃಹತ್ ಗ್ರಂಥವನ್ನು ರಚಿಸಿದರು.
ಜೋರಾಗಿ.
ಮಹಾಭಾರತ ಭಾರತವನ್ನು ರಚಿಸಿದರು.
ಮಹಾಭಾರತ ಸರಿಯಾದ ಉತ್ತರ. ಯಾಕೆಂದರೆ ಎಲ್ಲರಿಗೂ ವೇದದಲ್ಲಿ ಅಧಿಕಾರ ಇಲ್ಲ ಅಂತ ಹೇಳಿ ಈ ಒಂದು ಗ್ರಂಥವನ್ನು ರಚನೆ ಮಾಡಿದರು.
ಇಲ್ಲ, ಹ್ಮ್ ರಚಿಸಿದರು ವೇದವ್ಯಾಸರು.
ಹಾಂ, ಪರಗತಿಗಿದು ನಿರ್ಧಾರ ನೋಡೋ, ಪರಗತಿಗಿದು ನಿರ್ಧಾರ ನೋಡೋ, ಪರಗತಿಗಿದು ನಿರ್ಧಾರ ನೋಡೋ, ನಿರಂತರ ಹರಿಯ ಭಜನೆ ಮಾಡೋ.
ಹ್ಮ್
ವೇದಶಾಸ್ತ್ರಗಳ ಓದಿದರೇನು, ವೇದಶಾಸ್ತ್ರಗಳ ಓದಿದರೇನು, ಸಾಧನಕ್ಕಿದು ನಿರ್ಧಾರ ಕಾಣೋ ನಿರಂತರ. ಅಂದರೆ ನಾವು ಏನೇ ಮಾಡೋದು, ಹರಿಭಜನೆ ಆಗಲಿ, ಇದಾಗಲಿ ಮತ್ತು ಅಧ್ಯಯನಾದಿಗಳಾಗಲಿ, ಅದೆಲ್ಲ ಏನು ಅವನ ಕಾರುಣ್ಯಕ್ಕೆ ಕಾರಣ ಆಗಿದ್ವು ಮತ್ತು ಅವನ ಭಜನೆಯನ್ನು ಮಾಡಬೇಕು, ಅವನನ್ನೇ ಮೊರೆ ಹೋಗಬೇಕು ಅನ್ನೋ ಇದನ್ನು ಏನಂದ್ರೆ ಎಲ್ಲಿ ಯಾವುದ್ರಲ್ಲಿ ಅಧಿಕಾರ ಇಲ್ಲ ಹರಿನಾಮ ಸ್ಮರಣೆ ಹೇಳ್ಬೋದಲ್ರಿ.
ಸಾಧನೆ.
ಏನೋ ವಿಠಲ ಎಂದ್ರೆ ಕೈಗೂಡುವನು ಅಂತಂದು ಹೇಳಿದಾಗ ಯಾಕೆ ಹೆದರಬೇಕು ಅಂತ ಒಂದು ಕೆಲಸಗಳನ್ನು ನಾವು ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿ ಹೇಳ್ತಾರೆ.
ಕೈಗೂಡುವುದು. ಹ್ಮ್
ಹ್ಞೂ, ಇನ್ನು ಮೂರನ ಮೂರನೇ ಪ್ರಶ್ನೆಗೆ ಹೋಗ್ತೀನಿ ತಮ್ಮನ್ನು ಕರ್ಕೊಂಡು.
ಹ್ಮ್
ಸುಂಟರ ಗಾಳಿ ಹೋದ ನಂತರ, ಸುಂಟರ ಗಾಳಿ ಬಂದಿರುತ್ತೆ, ಅದು ಹೋದ ನಂತರ ಯಶೋದೆಯು ತಾನಿಟ್ಟ ಸ್ಥಳದಲ್ಲಿ ಗೋವಿಂದ ನಿಲ್ಲದ್ದನ್ನು ನೋಡಿ ಹೇಗೆ ರೋಧಿಸಿದಳು ಎಂಬ ದೃಷ್ಟಾಂತ ಕೊಡಲಾಗಿದೆ. ಹೆಂಗೆ ಆಕಿ ಏನಂದ್ರೆ, ಸುಂಟರ ಗಾಳಿ ಹೋದ ಮೇಲೆ ಗೋವಿಂದ ಕಾಣೋದೇ ಇಲ್ಲ, ಮಗು ಕಾಣೋದಿಲ್ಲ.
ಮಗು ಕಾಣಲಿಲ್ಲ, ಮಗು ಕಾಣಲಿಲ್ಲ. ಹ್ಮ್
ಆವಾಗ ಯಾವ ರೀತಿ ರೋದನೆ ಮಾಡ್ತಾಳೆ?
ಎಲ್ಲಿ ಮಗು ಎಲ್ಲಿ ಹೋಯ್ತು ಅನ್ನೋ ಥರ.
ಹೌದು, ಹಾಂ, ಅದು ಇಲ್ಲಿ ಒಂದು ಇದು ಕೊಡ್ತಾರೆ, ಒಂದು ದೃಷ್ಟಾಂತ.
ಅದಕ್ಕೊಂದು ಉಪಮ.
ಏನು ಅದು <laughs> ಹೇಳ?
ಹಾಂ ಹಾಂ. ಹಾಂ.
ಕರುವನ್ನು ಕಳೆದುಕೊಂಡು ಗೋವಿನಂತೆ ರೋಧಿಸಿದಳು. ನೋಡ್ರಿ, ಕರು ಕಾಣಿಸ್ಲಿಲ್ಲ ಅಂದ್ರೆ ಎಷ್ಟು ಅದಕ್ಕೆ ದುಃಖ ಆಗತ್ತೆ, ಅದಕ್ಕೆ ಹೇಳ್ಕೊಳಿಕ್ಕಾಗೋದಿಲ್ಲ, ಮಾಡ್ಲಿಕ್ಕಾಗೋದಿಲ್ಲ.
ಹ್ಮ್. ಹ್ಮ್. ಆಗೋದಿಲ್ಲ.
ಹಾ, ಆ ರೀತಿ ಒಂದು ರೋಧ.
ಆ ಥರ. ಹ್ಮ್.
ಕಂದನ ಕಾಣೀರೇನೆ ಗೋಪಿಯ ಕಂದ, ಕಂದನಲ್ಲವೇ ಎನ್ನ ಕುಂದದರಗಿಣಿಯೇ, ಕಂದನ ಕಾಣೀರೇನೆ ಗೋಪಿಯ ಕಂದ, ಕಂದನ ಕಾಣೀರೇನೆ ಗೋಪಿಯ ಕಂದ. ಅಲ್ಲಿ ಹಾಕಿರದಂಥ ಆಭರಣಗಳನ್ನು ಹೇಳ್ತಾಳೆ. ಉಂಗುರವಿಟ್ಟಿದ್ದೇನ ಉಡುದರ ತೊಡಿಸಿದ್ದೆ, ಉಂಗುರವಿಟ್ಟಿದ್ದೇನ ಉಡುದರ ತೊಡಿಸಿದ್ದೆ, ಬಂಗಾರದ ಟೋಪಿಯನ್ನು ತಲೆ ಮ್ಯಾಲಿಟ್ಟಿದ್ದೆ, ಕಂದನ ಕಾಣೀರೇನೆ ಗೋಪಿಯ ಕಂದ, ಕಂದನಲ್ಲವೇ ಎನ್ನ ಕುಂದದರಗಿಣಿಯೇ, ಕಂದನ ಕಾಣೀರೇನೆ ಗೋಪಿಯ ಕಂದ. ಏನಂದ್ರೆ ಹೆಂಗಾಗ್ಬಿಡ್ತಂದ್ರೆ ಕತ್ತಲ ಆವರಿಸ್ದಂಗೆ ಆಗೋಯ್ತು ಆಕೆಗೆ.
ಹ್ಮ್.
ಏನಂದ್ರೆ ಏನು ಮಗು ಕಾಣಿಸ್ತಾ ಇಲ್ಲ, ಎಂಥ ಗಾಳಿ, ಮಗುನೇ ಕಾಣಲಿಲ್ಲ ಅಂದ್ರೆ ಎಷ್ಟು ಗಾಬರಿ ಆಗ್ಬೇಡ.
ಆಕೆಗೆ ಮಗು ಕಾಣಲಿಲ್ಲ, ಕಾಣಿಸ್ತಾ ಇಲ್ಲ. ಹ್ಮ್.
ಆ ರೀತಿ ಏನು ಕರುವನ್ನು ಕಳೆದುಕೊಂಡ ಗೋವಿನಂತೆ ರೋದನೆಯನ್ನ ಮಾಡ್ತವೆ.
ಕಳ್ಕೊಂಡ ಆಕಳ. ಆ.
ಮುಂದಿನ ಪ್ರಶ್ನೆಗೆ ಹೋಗ್ಲಾ?
ಹ್ಮ್.
ಮಿತಭಾಷಿಗಳು ಯಾರು?
ಜ್ಞಾನಿಗಳು ಮಿತ ಭಾಷಿಗಳು.
ಸರಿಯಾದ ಉತ್ತರ. ಯಾಕೆಂದ್ರೆ ತುಂಬಾ ಮಾತಾಡ್ತಿದ್ರೆ ಏನು ಒಡ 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 ಮಾತಾಡ್ತಾರೆ ಅಂತ.
ಮಾತಾಡ್ತಾರೆ.
ಆದ್ರೆ ಜ್ಞಾನಿಗಳು ತಮ್ಮ ಏನಂದ್ರೆ ಅವರು ಏನಾರು ಒಂದು ಮಾತಾಡಿದ ಒಂದು ಅರ್ಥ ಇರುತ್ತೆ, ಒಂದು ಇದು ಇರುತ್ತೆ, ಅಂಥ ಮಾತುಗಳನ್ನೇ ಅವರು ಹೇಳ್ತಾರೆ ಅಲ್ವಾ?
ಹ್ಮ್.
ಮುಂದಿನ ಪ್ರಶ್ನೆಗೆ ಹೋಗ್ಲಾ? ಕೊನೆ ಪ್ರಶ್ನೆಗೆ ತಮಗೆ.
ಹ್ಮ್. ಹ್ಮ್.
ಧೃತರಾಷ್ಟ್ರನಿಗೆ ಉಪದೇಶವನ್ನು ಹೇಳಲು ಬಂದಿರುವ ವಿದುರನನ್ನು ದುರ್ಯೋಧನನು ಮೂದಲಿಸ್ತಾನೆ, ಬೈತಾನೆ.
ಹೌದು.
ವಿದುರನ ವಿದುರನು ಏನು ಮಾಡಿದನು? ಈಗ ಧೃತರಾಷ್ಟ್ರನಿಗೆ ಉಪದೇಶ ಹೇಳಲು ಬಂದಿರುವ ವಿದುರನನ್ನು ದುರ್ಯೋಧನನು ಮೂದಲಿಸಿದಾಗ ವಿದುರನು ಏನು ಮಾಡಿದನು?
ಹ್ಮ್. ವಿದುರನು ಅಲ್ಲೂ ನಿಲ್ಲಕ್ಕೆ ಇಷ್ಟಪಡಲ್ಲ. ಆ ಕೊನೆಗೆ ತುಂಬ ಬೇಜಾರಾಗುತ್ತೆ.
ಹಾಂ ಹ್ಮ್
ಆಗ ಅಣ್ಣ ಧೃತರಾಷ್ಟ್ರ, ಅಣ್ಣನ ಮಕ್ಕಳು ಅಂತ ವ್ಯಾಮೋಹ ಬಿಟ್ಬಿಡ್ತಾನೆ.
ಹ್ಮ್
ಬಿಟ್ಬಿಟ್ಟು ತನ್ನ ಕೈಯಲ್ಲಿರೋ ಅಂಥ ಧನಸ್ಸನ್ನ ಮುರಿದು ಬಿಟ್ಟು ಅಲ್ಲಿಂದ ಹೊರಟು.
ಹ್ಮ್ ಸರಿಯಾಗಿ ಮಾಡ್ದ ಅವನಲ್ವಾ? ಸರಿಯಾದ ಉತ್ತರ. ಯಾಕಂದ್ರೆ ಏನು ಮಾಡೋದು, ಎಷ್ಟು ಹೇಳಿದ್ರು ಕೇಳಲಿಲ್ಲ.
ಕೇಳಿಲ್ಲ.
ಯಾಕಂದ್ರೆ ಎಷ್ಟು ನೀತಿ ಹೇಳ್ತಾನೆ, ಇದು ಹೇಳ್ತಾನೆ, ಇದು ಧರ್ಮ ಅಲ್ಲ, ಇದು ಇದಲ್ಲ, ಅವರು ಕೂಡ ನಿನ್ನ ತಮ್ಮನ ಮಕ್ಕಳು, ಹಾಗೆ ಹೀಗೆ ಅಂತ ಎಲ್ಲ ಹೇಳಿದ್ರೆ ಆ ಮೋಹ ಏನು ಮಾಡೋಕ್ಕಾಗಲ್ಲ.
ಎಷ್ಟು ಹೇಳಿದ್ರು. ಹ್ಮ್. ಹ್ಮ್.
ಅದು ಅಲ್ಲದೆ ಮೂದಲ ಮೂದಲಿಸ್ತಾನೆ ಅಂದ್ರೆ ಏನು, ಆಡ್ಕೋತಾನೆ ಯಾರನ್ನ, ಅವರ ಚಿಕ್ಕಪ್ಪನೇ ಆಡ್ಕೋತಾನೆ ಯಾರು, ದುರ್ಯೋಧನ.
ಹ್ಮ್. ಚಿಕ್ಕಪ್ಪನ ಅಂತ. ಹ್ಮ್.
ಅವಾಗ ಇನ್ನೇನು ಮಾಡ್ತಾನೆ, ಬೇರೆ ವಿಧಿ ಇಲ್ಲ.
ಹ್ಮ್.
ಕೋಪ ಬಂದು ತನ್ನ ಧನಸ್ಸನ್ನು ಹಾಂ ಮುರಿದು ಬಿಟ್ಟು ಭೀಷಣವಾಗಿ ಮ ಇದು ಮಾಡಿಬಿಟ್ಟು ಮುರಿದು ಹೊರಟು ಬಿಡ್ತಾನೆ ಅಲ್ವಾ?
ಮುರಿದು ಬಿಟ್ಟು. ಹ್ಮ್. ಹ್ಮ್.
ತಾವು ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳಿದಿರಿ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದ.
ನಿಮಗೂ ಧನ್ಯವಾದಗಳು. ಹ್ಮ್.